ಅವ್ರು ಕೇರೆ ಮಾಡಿಲ್ಲ ಅಧಿಕಾರಿಗಳಾಗಲಿ, ಮಾನ್ಯ ಶಾಸಕರಾಗಲಿ. ಯಾಕಂದ್ರೆ ನಾಳೆ ನಾಳೆ ಅಂದ್ರೆ 10-20 ಬಸ್ ಸತ್ತು ಅಂದ್ರೆ ಅವಾಗ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತೇಳಿ ಮಣ್ಣಿ ಕೊಡ್ಲಕ್ಕೆ ಬಂದು ಅವು ಅನುದಾನ ಕೊಡಿಸ್ತೀನಿ ಅದು ಕೊಡಿಸ್ತೀನಿ ಅಂತ ಹೇಳ್ತಾರೆ. ಅವ್ರ ಮಕ್ಕಳು ಅವ್ರ ಮನೆಗೆ ಯಾರು ಸತ್ರ ಗೊತ್ತಾಗ್ತದೆ, ಮಂದಿ ಮಕ್ಕಳು ಸತ್ತ ಹೆಂಗೆ ಗೊತ್ತಾಗ್ತದೆ ಅವ್ರಿಗೆ? ಅದಕ್ಕೆ
ಗ್ರಾಮಸ್ಥರ ಸಮಸ್ಯೆಗಳಿಗೆ ಸ್ಪಂದಿಸಿದ ಶಾಸಕ ರಾಜುಗೌಡ ಪಾಟೀಲ್ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು. ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಿಂದ ಬೆಕಿನಾಳಗೆ ಹೋಗುವಂತಹ ರಸ್ತೆ ಹದಗೆಟ್ಟು ಹೋಗಿದೆ. 15 ದಿನಗಳ ಹಿಂದೆ ಈ ರಸ್ತೆಯ ಪರಿಸ್ಥಿತಿಯನ್ನ ಮಾಧ್ಯಮದ ಮುಖಾಂತರ ರಸ್ತೆಯ ಸಮಸ್ಯೆಯನ್ನ ಬಗೆಹರಿಸುವಂತೆ ಕೇಳಿಕೊಂಡಿದ್ದೇವೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ನಮ್ಮ ಭಾಗದ ಶಾಸಕರಿಗೆ ಈ ವಿಷಯವನ್ನ ಸಾಕಷ್ಟು ಬಾರಿ ತಿಳಿಸಿದ್ದೇವೆ. ಭಾನುವಾರ ಬೆಳಗ್ಗೆ ಮತ್ತೆ ಒಂದು ಆಘಾತಕಾರಿ ಘಟನೆ ನಡೆದಿದೆ. ಬಸ್ಸು ರಸ್ತೆ ಬಿಟ್ಟು ಕೆಳಕ್ಕೆ ಹೋಗಿದ್ದು ಬೆಕಿನಾಳ ಗ್ರಾಮಸ್ಥರು ಎಲ್ಲರೂ ಸೇರಿ ಜೆಸಿಬಿ ಮುಖಾಂತರ ಬಸ್ಸನ್ನ ರಸ್ತೆಗೆ ಎಳೆತಂದು ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಯಾರಿಗೂ ಜೀವಹಾನಿ ಆಗಿಲ್ಲ. ಈಗಲಾದರೂ ಈ ರಸ್ತೆಗೆ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ನಮ್ಮ ಭಾಗದ ಶಾಸಕರು ಗಮನ ಹರಿಸಬೇಕು ಅಂತ ಗ್ರಾಮಸ್ಥರು ಮಾತನಾಡಿದರು. ಪಿಡಬ್ಲ್ಯೂಡಿ ಅಧಿಕಾರಿಗಳು ಹಾಗೂ ಈ ಭಾಗದ ಶಾಸಕರು ಕಣ್ಮುಚ್ಚಿ ಕುಳಿತಿದ್ದಾರೆ. ರಸ್ತೆ ಹದಗೆಟ್ಟು ಜನರಿಗೆ ವಾಹನಗಳಿಗೆ ಪರದಾಡುವಂತಾಗಿದೆ. ಇನ್ನೆರಡು ದಿನಗಳಲ್ಲಿ ರಸ್ತೆ ದುರಸ್ತಿ ಮಾಡದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟವನ್ನು ಮಾಡ್ತೇವೆ ಅಂತ ಗ್ರಾಮಸ್ಥರು ಎಚ್ಚರಿಕೆ ನೀಡಿದರು. ಕರ್ನಾಟಕ ರೈತ ಸಂಘದ ಅಧ್ಯಕ್ಷರು ಶ್ರೀಶೈಲ್ ವಾಲಿಕರ್, ಲಕ್ಕಪ್ಪ ಬಡಿಗೇರ್, ಮಾಜಿ ಟಿಪಿ ರಮೇಶ್ ಗೌಡ, ನಿಂಗಣ್ಣ ಚಟ್ಟರಗಿ, ದೇವರೆಡ್ಡಿ ಬಿರಾದರ್, ದೊಡ್ಡಪ್ಪ ಪೂಜಾರಿ, ಅಲ್ಲಾಭಕ್ಷ ಎಲ್ಗಾರ್, ವಿನಯ್ ಕುಮಾರ್ ಛಲವಾದಿ, ಶ್ರೀಶೈಲ ಸಜ್ಜನ್ ಹಾಗೂ ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಆ ವಿಡಿಯೋದಾಗ ಕಾಲೇಜ್ ಮಕ್ಕಳು, ಹೈಸ್ಕೂಲ್ ಮಕ್ಕಳು, ಇಲ್ಲಿ 10 ಹಳ್ಳಿ ಮಕ್ಕಳು ಹೈಸ್ಕೂಲ್ಗೆ ಕಾಲೇಜ್ಗೆ ಹೋಗ್ತಾವ ಬಸ್ಸಿಗೆ. ಈಗ ಒಂದನೇ ಸಲದಾಗ ಈ ವಿಡಿಯೋ ಬಿಟ್ಟಿವಿ. ಈಗ ಎರಡನೇ ಸಲದಾಗ ಬಸ್ ಸ್ಲಿಪ್ ಆಗಿ ಬೀಳುವಂಥ ಪರಿಸ್ಥಿತಿ ಇತ್ತು, ಸಾಯ್ತಿದ್ರು ಜನ. ಈಗ ಏನದ ಶಾಸಕರಾಗಲಿ ಅಧಿಕಾರಿ ಆಗಲಿ ಅವ್ರು ಸತ್ತಾಗ ಸಂತಾನ ಮಾಡ್ಲಿಕ್ಕೆ ಮಣ್ಣು ಕೊಡ್ಲಿಕ್ಕೆ ಬರೋ ಚಾನ್ಸ್ ಅದ ಅವ್ರದ್ದು. ಯಾಕಂದ್ರೆ ಈ ರೋಡ್ ಮಾಡುವಂಥದ್ದು ಅಭಿವೃದ್ಧಿ ಮಾಡುವಂಥ ಕೆಲಸ ಇಲ್ಲ ಇಲ್ಲಿ. ಯಾಕಂದ್ರೆ ಈಗ ನಾಲ್ಕೈದು ಸಲ ಹೇಳಿದ್ರು ಈ ರೋಡಿನ ಬಗ್ಗೆ ಅವ್ರು ಕೇರೆ ಮಾಡಿಲ್ಲ ಅಧಿಕಾರಿಗಳಾಗಲಿ ಮಾನ್ಯ ಶಾಸಕರಾಗಲಿ. ಯಾಕಂದ್ರೆ ನಾಳೆ ನಾಳೆ ಅಂದ್ರೆ 10-20 ಬಸ್ ಸತ್ತು ಅಂದ್ರೆ ಅವಾಗ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತೇಳಿ ಮಣ್ಣಿ ಕೊಡ್ಲಕ್ಕೆ ಬಂದು ಅವು ಅನುದಾನ ಕೊಡಿಸ್ತೀನಿ ಅದು ಕೊಡಿಸ್ತೀನಿ ಅಂತ ಹೇಳ್ತಾರೆ. ಅವ್ರ ಮಕ್ಕಳು ಅವ್ರ ಮನೆಗೆ ಯಾರು ಸತ್ರ ಗೊತ್ತಾಗ್ತದೆ, ಮಂದಿ ಮಕ್ಕಳು ಸತ್ತ ಹೆಂಗೆ ಗೊತ್ತಾಗ್ತದೆ ಅವ್ರಿಗೆ? ಅದಕ್ಕೆ ಏನದ ಶೀಘ್ರದಲ್ಲಿ ಕೆಲಸ ಮಾಡಬೇಕು. ಕೆಲಸ ಮಾಡಲಿಲ್ಲ ಅಂದ್ರೆ ನಾವು ನಿರ್ದಿಷ್ಟವಾಗಿ ನಾವು 2 ದಿವಸ ಟೈಮ್ ಕೊಡ್ತೀವಿ ಇದಕ್ಕೆ. 2 ಕಾಲೇಜ್ ಮಕ್ಕಳು ಮತ್ತು ಊರು ಎಲ್ಲ ಪ್ರಮುಖರು, ರೈತ ಮಹಿಳೆಯರು ಎಲ್ಲರೂ ಕೂಡಿ ನಾವು ಇಲ್ಲಿ ಮುಷ್ಕರವನ್ನು ಮಾಡ್ಬೇಕಾಗ್ತದೆ. 2 ದಿನದಾಗ ಶಾಸಕರಾಗಲಿ ಯಾರೇ ಆಗಲಿ ಕೆಲಸ ಮಾಡಬೇಕು. ಶಾಸಕರು ಈಗಾಗಲೇ ನಾವು ಮೊನ್ನೆ ಬನ್ನೆಟ್ಟಿ ಗುದ್ಲಿ ಪೂಜೆ ಬಂದಾಗಲೂ ಹೇಳಿವಿ ಸೊಸೈಟಿ ನಿಂತು, ಸಾಹೇಬ್ರ ಅದು ರೋಡ್ ಮಾಡಿಸ್ರಿ ಮೊದಲು ಅಂತೇಳಿ. ಆಯಿತು ಮಾಡಿಸ್ನಿ ಮಾಡಿಸ್ನಿ ಅಂತಾರೆ. ಅವರು ಅನುದಾನ ಇಲ್ಲ ಅಂತಾರೆ, ಇವ್ರಿಗೆ ಅನುದಾನ ಇರೋದಿಲ್ಲ, ಶಾಸಕರಿಗೆ ಅನುದಾನ ಇರೋದಿಲ್ಲ. ಯಾವುದೇ ಆಗಲಿ ಒಂದು ಅನುದಾನ ಹಾಕ್ಬೇಕಿಲ್ಲ ಇವ್ರು ಶಾಸಕರು. ಅಲ್ಲ, ಈಗ PWD ಹೇಳ್ತಾನೆ, ಆ ಗುತ್ತಿಗೆದಾರ ಬರ್ಬೇಕ್ರಿ, ಅವ್ರು ಬರ್ಬೇಕ್ರಿ, ಇವ್ರು ಬರ್ಬೇಕ್ರಿ ಅಂತ ಹೇಳ್ತಾನೆ. ಗುತ್ತಿಗೆದಾರ ಇನ್ನೂ ಗುತ್ತಿಗೆ ಮಾಡಿ ಅವ್ರು ಇನ್ನೂ ಒಂದು ತಿಂಗಳು ಹೋಗ್ತದೆ, ತಿಂಗಳ ತನಕ ಇಲ್ಲಿ ಏನು ಮಾಡ್ಬೇಕು?
ಈಗ ಏನದ, ಬಸ್ಗಳು ಏನದ ಹಿಂಗೆ ರಾಪುರ ಮೇಲೆ ಹೋಗ್ಲಕತ್ತಾವ, ಇಲ್ಲ ಊರುಗಳು ಬಿಟ್ಟು ಬೇರೆ ಊರ ಮೇಲೆ ಹಾಯ್ದು ಹೋಗ್ಲಕತ್ತಾವ ರೋಡಿನ ಸಲುವಾಗಿ. ಅದಕ್ಕಾಗಿ ಶೀಘ್ರದಲ್ಲಿ ಈ ಕೆಲಸ ಮಾಡಬೇಕು. ಇನ್ನು 2 ದಿನದಲ್ಲಿ ಮಾಡಬೇಕು. 2 ದಿನದಲ್ಲಿ ಮಾಡದಿದ್ದರೆ ಉಪವಾಸ ಸತ್ಯಾಗ್ರಹವನ್ನು ನಾವು ಮಾಡ್ತೀವಿ ಅಂತೇಳಿ ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ.
ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಶ್ರೀಶೈಲ ವಾಲಿಕರ.